ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಳ್ಳೆ ಚಾಟ್ಸ್ ಸಿಗುವಂಥ ಪ್ಲೇಸಿಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇದು ಶಿವಮೊಗ್ಗ ವಿನೋಬ ನಗರದ ಪೊಲೀಸ್ ಚೌಕಿ ವಾಸವಿ ಸ್ಕೂಲ್ ಹತ್ರ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಥರದ ಚಾಟ್ಸ್ ಸಿಗುತ್ತೆ. ವೆಜಿಟೇಬಲ್ ಚಾಟ್ಸ್ ಆಗಿರ್ಬೋದು, ಫ್ರೂಟ್ಸ್ ಚಾಟ್ಸ್ ಆಗಿರ್ಬೋದು, ವೆರೈಟಿ ಚಾಟ್ಸು, ಒಂದಲ್ಲ ಎರಡಲ್ಲ, ವೆರೈಟಿ ವೆರೈಟಿ ಆಗಿದ್ದಾವೆ ಚಾಟ್ಸ್ಗಳು. ನೀವು ಒಂದ್ಸಲಿ ವಿಸಿಟ್ ಮಾಡಿ ಟೇಸ್ಟ್ ಮಾಡಲೇಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಯಾವ್ದಣ್ಣ ಅದು ಮಾಡ್ತಾರೋದು? ಬನ್ ಮಸಾಲಾನಾ?
ನಾವು ಬೀಟ್ರೂಟ್ ಮಸಾಲ, ಟೊಮೆಟೊ. ಹಾಂ. ಮೇಡಮ್, ನಿಪ್ಪಟ್ಟು ಮಸಾಲ ಪಾರ್ಸೆಲ್ ಕೊಡಿ.
ಇದು ನೀವು ಈಗ ನೋಡ್ತಾ ಇದ್ದೀರಾ, ಇದು ಬಾಳೆ ದಿಂಡು ಅಂತ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಒಳ್ಳೆ ಹೆಲ್ದಿ ಚಾಟ್ಸ್ನ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ ಇಲ್ಲಿ.
ಭಾಳ ಒಳ್ಳೇದು ಬಾಳೆ ನೀರನ್ನ.
ಹಾಂ.
ಹೊಟ್ಟೆಗಿರೋ ಕಲ್ಲು, ಇವು ಕಿಡ್ನಿಗಿರೋ ಕಲ್ಲಿಗೆ ಭಾರಿ ಒಳ್ಳೇದು. ನಮ್ಮ ಸೈಡೆಲ್ಲ ಮಾಡ್ತಾರಪ್ಪ ಮನೇಲಿ ಪಲ್ಯನ, ತಿಂತಾ ಇರ್ತೀವಿ.
ಹಾಂ, ನಮ್ಮ ಮನೇಲಿ ಬೇಯಿಸಿ ಮಾಡ್ತಾರಾ?
ಇಲ್ಲ, ನಮ್ಮನೆ ಪಲ್ಯ.
ಇಲ್ಲ, ಬೇಯಿಸಿದ್ ಮಾಡ್ತಾರಾ?
ಹಾಂ, ಅದೇ.
ಇದು ಹಸಿದು.
ಇದು ನ್ಯಾಚುರಲ್ಲು.
ಹ್ಞೂ, ಕನಿಷ್ಠ ವರ್ಷಕ್ಕೊಂದು ಎರಡು ಸಲ ನಾವು ತಿನ್ಬೇಕಣ್ಣ ಇದನ್ನು, ಭಾರಿ ಒಳ್ಳೇದು.
ಖಾರ ಬೇರೆ.
ಹಾಂ, ಖಾರ ಮೀಡಿಯಮ್, ಹಸಿ ಖಾರಣ ಅದು.
ಹಾಂ.
ಇದಕ್ಕೆ ನಾನು ಎಡಿಟಿಂಗ್ ಮಾಡು. ನೋಡಿ ನೋಡಿ. ಓಕೆ,
ಚೆನ್ನಾಗಿದೆ. ನಾನೇ ತಗೊಂಡ ಫಸ್ಟು ಫಸ್ಟು ತಿಂದೆ ತಗೊಂತೀನಿ.
ನೋಡಿರಿ
ಸೂಪರ್
ಹೆಂಗಿದೆ ಮಂಜಾನ ಟೇಸ್ಟು?
ಸೂಪರ್ ಆಗಿದೆ,
ಚೆನ್ನಾಗಿದೆಯಾ? ಟ್ರೈ ಮಾಡ್ಬೋದಾ?
ಭಾಳ ಚೆನ್ನಾಗಿದೆ.
ಏನು ಡಿಫ್ರೆಂಟ್ ಆಗಿದೆ?
ಮೇಡಮ್, ಖಾರ ಇದೆಯಾ?
ಹಾಂ,
ಚೆನ್ನಾಗಿದೆಯಾ?
ಟೇಸ್ಟ್ ಸಖತ್ತಾಗಿದೆ.
ಒಂದು ಟೊಮೊಟೊ ಸ್ಲೈಸ್ ಅಲ್ಲ,
ಡಿಫ್ರೆಂಟ್ ಅನ್ನೋದಕ್ಕಿಂತ
ಹ್ಞೂ
ಹಸಿದು ಮಾಡಿ.
ಹೆಲ್ತಿ ಫುಡ್ಡು, ನ್ಯಾಚುರಲ್ ಆಗಿ ಹೆಲ್ತಿ ಫುಡ್ಡು.
ಅಣ್ಣ ಹೆಂಗಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅಣ್ಣ.
ಹಾಂ, ಯಾವ ಎಷ್ಟು ವರ್ಷದಿಂದ ಬರ್ತೀರಣ್ಣ ನೀವು?
ಎರಡು ವರ್ಷ ಆಗಿದೆ.
ಎರಡು ವರ್ಷದಿಂದ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರಾ?
ಎಲ್ಲ ಎಲ್ಲ ಚೆನ್ನಾಗಿದೆ.
ಒಳ್ಳೆ ಹೈಜೀನ್ ಆಗಿರುತ್ತಾ?
ಹಾಂ.
ಹೈಜೀನ್ ಆಗಿರುತ್ತಾ?
ಹಾಂ, hygiene, full clean and hygiene.
Hygiene ಆಗಿರುತ್ತಾ? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಟೇಸ್ಟ್ ಸೂಪರ್ ಆಗಿರುತ್ತಾ?
Super super.
ಹ್ಞೂ, ಓಕೆ, Thank you.
ಏಕ್ ನಂಬರ್.
ಇಲ್ಲಿ ವೆರೈಟಿ ಚಾಟ್ಸು ತುಂಬ ಚಾಟ್ಸ್ ಸಿಗುತ್ತೆ ನಿಮಗೆ. ಸುಮಾರು ಚಾಟ್ಸ್ಗಳು ಸಿಗ್ತವೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು ಈಗ ಚಾಟ್ಸ್ ಲಿಸ್ಟ್ನ ಯಾವ ಥರ ಎಷ್ಟು ವೆರೈಟಿ ಆಗಿ ಚಾಟ್ಸ್ ಇದ್ದಾವೆ ಅಂತ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಂದನ್ ಅಂತ ಹೇಳಿ.
ನಂದನ್ ಅಂತ. ಎಷ್ಟು ವರ್ಷದಿಂದ ಇದೆ ಸರ್ ನೀವು ಇಲ್ಲಿ?
ಸರ್, ಇಲ್ಲಿ ನಾಲ್ಕು ವರ್ಷದಿಂದ ಇದೆ ಇಲ್ಲಿ.
ನಾಲ್ಕು ವರ್ಷದಿಂದ ಇದ್ದೀರಾ? ಏನು ನಿಮ್ಮ ಸ್ಪೆಷಲ್ ನಿಮ್ಮದು ಇಲ್ಲಿ ಈ ಥರ?
ನಮ್ಮ ಸ್ಪೆಷಲ್ ಅಂದರೆ ಬಾಳೆದಿಂಡು ಮಸಾಲ, ವೆಜಿಟೇಬಲ್ ನೂಡಲ್ಸು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಪೈನಾಪಲ್ಲು, ಆಲ್ ಎಲ್ಲ ಹೆಲ್ತಿ ಫುಡ್ಡೇ ಇರೋದು.
ಹಾಂ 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 ಹೆಲ್ತಿ ಫುಡ್ ಇದೆ. ಹಾಂ, ಓಕೆ.
ಹೆಲ್ತಿ ಫುಡ್ಡೇ, ನೋ ಆಯಿಲ್ ನೋ ಬಾಯ್ಲ್, ಯಾವುದು ಬಾಯ್ಲ್ಡ್ ಮಾಡಿರಲ್ಲ, ಎಲ್ಲ ವಿತೌಟ್ ಬಾಯ್ಲ್ಡ್ ಇರುತ್ತೆ.
ಹಾಂ ಹಾಂ,
ಬನ್ನಿ, ಟೇಸ್ಟ್.
ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್? ಬೆಳಗ್ಗೆ ಅಲ್ಲ, ಸಂಜೆ?
ಸರ್, ನಾಲ್ಕು ನಾಲ್ಕೂವರೆ ನಾಲ್ಕು ನಾಲ್ಕೂವರೆಯಿಂದ ಒಂಬತ್ತುವರೆ ತನಕ ಇರುತ್ತೆ.
ಹಾಂ, ಒಂಬತ್ತುವರೆ ತನಕ ಇರುತ್ತೆ.
ಒಂಬತ್ತು
ಪ್ಲೇಸ್ ಬಂದು ಸರ್?
ಪ್ಲೇಸ್ ಬಂದು ಪೊಲೀಸ್ ಚೌಕಿ, Vikasa school opposite.
Vikas school opposite, police Chowki opposite.
Police Chowki, Vikasa school opposite.
Okay sir, thanks. ಎಲ್ಲರೂ ವಿಸಿಟ್ ಮಾಡಿ ಒಂದ್ಸಲಿ ಚಾಟ್ಸ್ನ ಟ್ರೈ ಮಾಡಿ. ನಾನು ಟ್ರೈ ಮಾಡಿದೆ, ಬಾಳೆದಿಂಡಿನ ಮಸಾಲ ಅಂತ ಸೂಪರಾಗಿದೆ, ಒಳ್ಳೆ ಟೇಸ್ಟಿಯಾಗಿ ಇದೆ. ಇಲ್ಲಿ ಝೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ಆನ್ಲೈನ್ ಆರ್ಡರ್ ಕೂಡ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.